Ma'am ಹೇಳಿ, ಹೇಗಿತ್ತು ಮ್ಯಾಚ್? ಇಲ್ಲಿ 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 ಬಾರಕ್ಕೆ. ಮ್ಯಾಮ್ ಹೇಳಿ, ಹೇಗಿತ್ತು?
ಸೂಪರ್ ಆಗಿತ್ತು ಸರ್.
ಅಲ್ಲ, ಅಂದ್ರೆ ಲಾಸ್ಟ್ ಇಯರ್ ಕ್ವಾಲಿಫೈ ಆಗ್ಬೇಕು ಅಂತಂದ್ರೆ ಯಶ್ ದಯಾಳು ಬೌಲಿಂಗ್ ಮಾಡಿದ್ರು. ಈ ಸಲಿನೂ ಕೂಡ ಹೇಳಿ, ಈ ಸಲಿನೂ ಕೂಡ ಯಶ್ ದಯಾಳು ಬೌಲಿಂಗ್ ಮಾಡ್ಬಿಟ್ಟು ಗೆಲ್ಸಿದಾರೆ. ಏನ್ ಹೇಳ್ತೀರಾ?
ಸೂಪರ್ ಆಗಿತ್ತು ಸರ್ ಮ್ಯಾಚ್. ಈ ತರನೇ ಥ್ರಿಲ್ಲಿಂಗ್ ಆಗಿರ್ಬೇಕಂತಿತ್ತು, ಹಂಗೆ ಇತ್ತು.
ಓಕೆ,
CSKಗೂ ಕಾಂಪಿಟೇಷನ್ ಇತ್ತು, RCBಗೂ ಕಾಂಪಿಟೇಷನ್ ಇತ್ತು. Last ball, thank you so much. RCB won, I am happy.
Thank you.
ಇವತ್ತು ಹೊಡಿಯೋದು RCB.
ಇವತ್ತೇ ಹಾ
ಅಮ್ಮ பத்து ரூபாய் தோசை மாவு அது CSK உனக்கு இருக்குது இன்னைக்கு சாவு.
ಸಾವ ಪಕ್ಕ.
10 ரூபாய் ஓரியோ நாளைக்கு உனக்கு காரியம்.
ಹಾ,
CSK முடிச்சிடுறாங்க இன்னைக்கு. RCB Virat Kohli வாடா லேடிஸ். தோனி வீட்டுக்கு போனா அப்புறமா ஆச்சுக்கணும் ஆனி வீட்டுல சரியா போயிட்டு வரேன்.
ಇವತ್ತಿನ ಮ್ಯಾಚಿನ ಬಗ್ಗೆ ಏನ್ ಹೇಳ್ತೀರಾ? ಎಷ್ಟು ಕ್ರೇಜ್ ಆಗಿತ್ತು ಅಂತೀರಾ ಇವತ್ತು ಮ್ಯಾಚ್?
ತುಂಬಾ ಕ್ರೇಜ್ ಆಗಿದೆ.
ಓಕೆ,
ಏನೇ ಇದ್ದನು RCBನೇ, ಓಕೆನಾ? ನಮ್ಮ ಪುನೀತ್ ರಾಜ್ಕುಮಾರ್ಗೋಸ್ಕರ RCB ಗೆಲ್ಲುತ್ತೆ.
ಗೆಲ್ಲುತ್ತೆ 100.
ಹೌದು, 100% ಗೆಲ್ಲುತ್ತೆ. ನೋಡಿ, ಮ್ಯಾಚ್ ನೋಡ್ತಾ ಇದ್ದೀನಿ.
ಓಕೆ,
4 ಬಾಲ್ 13. ಸೋತನು ಗೆದ್ದನು, ನಾವ್ ಯಾವಾಗ್ಲೂ RCB, ಯಾವಾಗ್ಲೂ RCB, RCB, RCB.
ಹೇಳಿ.
ಸೋತ್ರೇನು ಗೆಲ್ಲಿದ್ರೇನು ಯಾವಾಗ್ಲೂ RCB. ನಾವು ಲಾಯಲ್ ಆಗಿ ಇದ್ದೀವಿ, ಯಾವಾಗ್ಲೂ ನಾವು RCBನೇ.
ಅಲ್ಲ, ಅವ್ರು ಹೇಳ್ತಾರೆ ಇದೇ ಕಪ್ ನಮ್ಮ ಹತ್ರ ಇದೆ ಅಂತಾರೆ, ಅದಕ್ಕೆ ಏನ್ ಹೇಳ್ತೀರಾ?
ಕಪ್ಪು ನಮ್ಗೆ ಯಾಕೆ? ನಾವು ಇದೀವ, RCB team ಇದೀವ, ಸಾಕು.
ನಾವು ನಿಯತ್ತಾಗಿ ನಾವ್ ಯಾವಾಗ್ಲೂ
ಓಕೆ,
RCB RCB ತರ ಸಾಕು,
RCBಗೆ ಸಪೋರ್ಟ್.
ಅಂದ್ರೆ RCB ನಿಯತ್ತಾಗಿದೆ ಅಂತೀರಾ?
ಅದೇ ಸಾಕು ನಮ್ಗೆ. ಹಾ, ಇದೆ.
ನೋಡಿ, ಇವನು ಚೆನ್ನೈಯಿಂದ ಬಂದಿದ್ದಾನೆ.
ಹಾಯ್,
ಈ ಸಲ ಕಪ್ ನಮ್ಮದೇ.
RCB fan, RCB fan.
ನಮ್ದೇ.
ನಮ್ಮದೇ.
RCB fan ನೀವು.
RCB fan.
ಯಾರು ಇಷ್ಟ ನಿಮ್ಗೆ?
Virat Kohli.
Virat Kohli. ಯಾಕೆ ವಿರಾಟ್ ಕೊಹ್ಲಿ ಇಷ್ಟ
ಚೆನ್ನಾಗ ಇಂಗ್ಲಿಷ್
ಹೇಳಿ? ಚೆನ್ನಾಗಿ ಆಡ್ತಾರಾ ಅಥವಾ ಹೇಗೆ?
ಚೆನ್ನಾಗ್ ಆಡ್ತಾರೆ.
Super card.
ನಾವ್ ಯಾವಾಗ್ಲೂ ಇದ್ರೇನು RCBನೇ.
ಸೂಪರ್ ಆಡ್ತಾರಾ?
ನಮ್ಗೆ RCB ಸೋತ್ರೇನು ಗೆಲ್ಲಿದ್ರೇನು RCBನೇ.
ಓಕೆ, ಇವಾಗ RCB ಗೆಲ್ಲತ್ತಲ್ಲ, ಆಲ್ರೆಡಿ ಅಲ್ಲಿ ಧೋನಿ ಔಟ್ ಆಗೋದ್ರು.
ಹೌದಾ?
ಓಕೆ, ಅಲ್ಲ ಹೇಳಿ, ಇವತ್ತು ಅಂದ್ರೆ ಫಸ್ಟ್ ಬ್ಯಾಟಿಂಗು ಸಖತ್ತಾಗಿ ಆಡಿದ್ರು RCB ಅವರು.
ಹೌದು ಸರ್, ಹೌದು ಹೌದು.
ಅಂದ್ರೆ ಆಕ್ಚುಲಿ ಇವತ್ತು ಫಸ್ಟ್ ಟೈಮ್ ಬಂದಿದ್ದ ನೀವು ಹೇಗೆ?
ನೋಡಿ ಸರ್, ನಾನು ಸಿಂಪಲ್ ಆಗಿ ಹೇಳ್ತೀನಿ. ಇದು ಬಂದು 18ನೇ ನಂಬರು ವಿರಾಟ್ ಕೊಹ್ಲಿ, 18ನೇ ವರ್ಷ.
10ನೇ ವರ್ಷ
ಈ ಸಲ ನಮ್ದು RCB, ಈ ಸಲ ಕಪ್ ನಮ್ದೇ, ಆಯ್ತಾ?
ಈ ಸರಿ ನಮ್ದೇ.
ನೆಕ್ಸ್ಟ್ ಸಲ ಸಲ ಕಪ್ ನಮ್ದೇ.
ಓಕೆ, ಹಾ, ಏನ್ ಹೇಳಿ ಹೇಳಿ ಹೇಳಿ.
ಅವನ್ ಬಿಡಿ, ಅವನೇನಿಲ್ಲ ಬಿಡಿ. ಸೈಡ್ಗೆ ಹೋಗ್, ಸೈಡ್ಗೆ ಹೋಗ್.
ಇಲ್ಲಿ ಬಾ, ಇಲ್ಲಿ.
ಎಷ್ಟಿದೆ ಕೌಂಟ್ ಮಾಡಿ ಬ್ರೋ.
ಎಷ್ಟಿದೆ?
ಅದೆಲ್ಲ ಬೇಕಾಗಿಲ್ಲ, ಅದೆಲ್ಲ ಬೇಕಾಗಿಲ್ಲ.
5. ಬನ್ನಿ ಬನ್ನಿ. 2 ವರ್ಷ, 2 ವರ್ಷ ಗೊತ್ತಾ?
ಬ್ರೋ, 9,000 ಕೋಟಿ ಸ್ಪ್ಯಾಮ್ ಮಾಡಿದೀರಾ ಬ್ರೋ.
ಅಲ್ಲ, 9 5 ಇಲ್ಲಿ ಇಲ್ಲಿ ಬನ್ನಿ ಬನ್ನಿ ಇಲ್ಲಿ.
ಹಾ ಬ್ರೋ, ಹೇಳಿ.
ಅಲ್ಲ, ಹೇಳಿದ್ರು CSK ಫ್ಯಾನಾ?
ಹಾ.
CSK ಫ್ಯಾನಾ?
ಹಾ, ಆಬ್ವಿಯಸ್ಲಿ ಬ್ರೋ.
ಓಕೆ, ಎಷ್ಟು ವರ್ಷದಿಂದ ಫ್ಯಾನ್ CSKಗೆ?
ಬ್ರೋ, 2015 ಇಂದ ಬ್ರೋ.
ಎಷ್ಟು ವರ್ಷ ಆಯ್ತು?
ಎಷ್ಟು ವರ್ಷ? 10 ವರ್ಷ ಆಯ್ತು ಬ್ರೋ.
ಹಾ, 10 ವರ್ಷ.
ಹ್ಮ್.
ಎಲ್ಲಿ ಎಲ್ಲಿ ಹೋಗಿದ್ರು?
ಹಾ,
2 ವರ್ಷ ಎಲ್ಲಿ ಹೋಗಿದ್ರು?
ರೈಸಿಂಗ್ ಪುಣೆ ಸೂಪರ್ ಜೈಂಟ್ಸ್ ಅಲ್ಲಿ ಆಡಿಲ್ವಾ ಧೋನಿ?
ಆ CSK ಅಲ್ಲಲ್ಲ ಬ್ರೋ, ಧೋನಿ ಆಡಿದಾರೆ. ಓಕೆ, ಧೋನಿ ಆಡಿದಾರೆ.
ಬ್ರೋ, ಪ್ಲೇಯರ್ಸ್ ಮಾಡಿಲ್ಲ ಬ್ರೋ.
ಓಕೆ, ಹೇಳಿ.
ಬ್ರೋ, ಹೇಳಿ bro.
ಏ, ಅವ್ನು CSK ಇಲ್ಲ, ಧೋನಿ ಫ್ಯಾನ್ ಅವನು, Dhoni fan,
ಹಾ, ಧೋನಿ
Bro, CSK fan bro.
Dhoni fan.
ಎಷ್ಟ್ ಕಪ್ ಇದೆ ಕೌಂಟ್ ಮಾಡಿ ಬ್ರೋ.
ಅವ್ರು ಯಾರು ಇಲ್ಲ.
ಇಲ್ಲಿ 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 ನೋಡಿ.
ಇಲ್ಲ ಇಲ್ಲ.
ಯಾವಾಗ್ಲೂ ಅವ್ರ CSK ಅಂತಾರೆ, ಆದ್ರೆ CSK.
ಇನ್ನೊಂದು ವಿಷಯ ಇಲ್ಲ, ಅವ್ನ್ ಬಂದ್ ನನ್ ಮಗ, ಇಲ್ಲಿ ನನ್ ಮಗಳು. ಮಗಳು RCB ಯಾವಾಗ್ಲೂ.
ಬನ್ನಿ ಬ್ರೋ, ಹೇಳಿ ಬ್ರೋ.
16 ಮತ್ತೆ 17 ಅಲ್ಲಿ ಯಾವ್ದು ಜೆರ್ಸಿ ಕಲರ್ ಯಾವ್ದು ಅಂತ ಹೇಳಿ ಹಾ.
ಹೌದು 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 ಹೌದು.
ಬ್ರೋ, ನಮ್ಮ ಮಚ್ಚ ಒಬ್ರು ಇದಾರೆ. ಬರ್ರಿ ಬ್ರೋ, ಇಲ್ಲಿ ನೋಡಿ, ಜೆರ್ಸಿ ಹೆಸರು ನೋಡ್ಕೊಳ್ಳಿ ಬ್ರೋ.
ಹೇಳಿ ಹೇಳಿ.
My brother bro, win or lose, we support our team.
Bro, ಇಲ್ಲಿ ಇವ್ರಿಬ್ರು ಎಲ್ಲ ನಾವೇ ಅಲ್ಲ ವಿನ್ ಆಗೋದು.
ನಾವು ಫೈನಲ್ಸ್ ಆಡಿಲ್ಲ. ಎಷ್ಟು ಕಪ್ ಇದೆ ಬ್ರೋ?
ಕರ್ನಾಟಕನಲ್ಲಿ ಬರೋರು ಎಲ್ಲಾರ್ಗು ನಾವು ಇಲ್ಲಿ ಬಾಲ್ ಕೊಡ್ತೀವಿ.
ಹೌದು.
ಆಯ್ತಾ? ನಾವು ಎಲ್ಲಾರ್ಗಿಂತ ನಾವು ದೊಡ್ಡವರು ಇಲ್ಲಿ.
ಹೌದು.
ಆಯ್ತಾ?
ಆದ್ರೆ CSK ಅವರು ಬಂದು ಲಾಯಲ್ ಇಲ್ಲ, ನಾವಾದ್ರೆ ಲಾಯಲ್ ಯಾವಾಗ್ಲೂ. ಯಾಕಂದ್ರೆ ನಾವು ಯಾವಾಗ್ಲೂ RCB ಇರ್ತೀವಿ. CSK ಅವರು ಅವಾಗ ಅವಾಗ RCB ಇರ್ತಾರೆ, CSK ಇರ್ತಾರೆ, ಮುಂಬೈ ಇಂಡಿಯನ್ಸ್ ಇರ್ತಾರೆ, ಎಷ್ಟೊಂದ್ ಜನ ಇರ್ತಾರಲ್ಲ, ಅದಕ್ಕೆ ನಾವ್ ಯಾವಾಗ್ಲೂ ಲಾಯಲ್ ಆಗಿ RCB ಇರ್ತೀವಿ ಅಷ್ಟೇ.
Thank you, thank you, thank you bro. ಹೇಳಿ, ಇವತ್ತಿನ ಮ್ಯಾಚಿನ ಬಗ್ಗೆ ಏನ್ ಹೇಳ್ತೀರಾ?
ಬ್ರೋ, ಇವತ್ತು ಮ್ಯಾಚ್ ಓಪನಿಂಗ್ ಅಲ್ಲಿ ಚೆನ್ನಾಗಿ ಆಡಿದ್ದಾರೆ ಪವರ್ ಪ್ಲೇ ಅಲ್ಲಿ. ಮತ್ತೆ ಇದು ಲಾಸ್ಟ್ ಅಲ್ಲಿ ರೋಮಿಯೋ ಶೆಪರ್ಡ್ ಅವರು ಸಖತ್ತಾಗಿ ಆಡಿದ್ರು ಬಂದು ಬೇಗ ಲಾಸ್ಟ್ ಮ್ಯಾಚ್ ನೇ ಚೇಂಜ್ ಮಾಡಿದ್ರು ಹೇಳ್ಬೇಕಂದ್ರೆ. ಇವಾಗ ಮ್ಯಾಚ್ ರನ್ನಿಂಗ್ ಅಲ್ಲಿ ನಡೀತಾ ಇದೆ, ಏನಾಗುತ್ತೆ ಅಂತ ನೋಡೋಣ. ಜಡೇಜಾ ಮತ್ತೆ ಧೋನಿ ಎಂಟರ್ ಆಗ್ತಿದ್ದಾರೆ, ನೋಡೋಣ ಏನಂತ. ಬಟ್ ನಮ್ಗೆ ಮನ್ಸಲ್ಲಿ ಉಳಿದಿರೋದಂದ್ರೆ ನಮ್ಮ ನೋಡಿ ಇಲ್ಲಿ ಈ ಲೆಜೆಂಡ್ ಮಾತ್ರ.
ಓ, ಎಬಿಡಿ. ಎಬಿಡಿ ಮಿಸ್ ಮಾಡ್ಕೊಳ್ತಿದ್ರೆ ಹೇಗೆ?
ತುಂಬಾ ಮಿಸ್ ಮಾಡ್ಕೊತಿದೀವಿ ಎಬಿಡಿನ. ಇವ್ರು ಇದ್ದಿದ್ರಿಂದ ಚೆನ್ನಾಗಿರ್ತಿತ್ತು, ಮತ್ತೆ ಬಂದ್ ಆಡಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ಓಕೆ, ಅಂದ್ರೆ ಇನ್ನೊಂದು ಮತ್ತೆ ಮತ್ತೆ ಎಬಿಡಿನ ನೆನಪು ಮಾಡ್ಬೇಕು ಅಂತಂದ್ರೆ?
ಅಂದ್ರೆ ನಮ್ಮ RCB ಅವರು ಯಾರು ಈ ಲೆಜೆಂಡ್ ಪ್ಲೇಯರ್ ನ ಮರೆಯಲ್ಲ.
ಹೌದು.
ಹೌದು.
ಓಕೆ, ಇವತ್ತು ಮ್ಯಾಚ್ ತುಂಬಾನೇ ಚೆನ್ನಾಗಿ ಆಡಿದ್ರು ನಮ್ಮ RCB ಅವರು ಕೂಡ. ಬೌಲಿಂಗ್ ಕಂಟ್ರೋಲ್ ಆಗ್ಲಿಲ್ಲ ಅಂತೀರಾ ಅಥವಾ ಹೇಗೆ?
ಆಗಿಲ್ಲ ಇದು, ಯಾಕಂದ್ರೆ ಜಾಶ್ ಹೇಜಲ್ವುಡ್ ಏನೋ ಇಂಜುರಿ ಆಗಿದೆ ಅಂತ ಹೇಳಿದ್ರು, ಅದರಿಂದ ಸೊ ರನ್ಸ್ ಎಲ್ಲ ಬಂದಿದೆ, ನೋಡೋಣ ಏನಾಗುತ್ತೆ ಅಂತ.
ಹಜಲ್ವುಡ್ ಬೇರೆ ಇಲ್ಲ ಇವತ್ತು. ಬಟ್ ಡೌಟ್ ಅಂತೀರಾ ಇವತ್ತು?
ನೋಡೋಣ, ಚಾನ್ಸ್ ಇದೆ ಇನ್ನ.
ಚಾನ್ಸ್ ಇದೆ ಅಂತೀರಾ? ಅಲ್ಲ, ಇವತ್ತು ಆಕ್ಚುಲಿ ವಿನ್ ಆಗಿದ್ರೆ ನಮ್ಮ RCB top ಅಲ್ಲಿ ಇರ್ತಿತ್ತು.
ಚಾನ್ಸ್ ಇದೆ, ನೋಡೋಣ. ಇವಾಗಲ್ಲ, ಇವತ್ತು ಲಾಸ್ ಆದ್ರೂ ಏನ್ ತೊಂದ್ರೆ ಇಲ್ಲ. ಅಂದ್ರೆ ಇನ್ನು ಮೂರ್ ಮ್ಯಾಚ್ ಇದೆ.
ಇನ್ನು ಮೂರ್ ಮ್ಯಾಚ್ ಇದೆ.
ನಾವ್ ಏನಂದ್ರೆ ಟಾಪ್ 2ಗೆ ಇದ್ ಮಾಡ್ಬೇಕಷ್ಟೇ.
ಹೌದು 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 ಪರವಾಗಿಲ್ಲ ಅಂತೀರಾ?
ಅದ್ ಬಿಟ್ರೆ ಇವತ್ ಲಾಸ್ ಆದ್ರೂ ಏನಿಲ್ಲ. ಪರವಾಗಿಲ್ಲ. ಅಂದ್ರೆ ಜಾಶ್ ಹೇಜಲ್ವುಡ್ ಇದ್ದೀರಾ ಚೆನ್ನಾಗಿರ್ತಿತ್ತು, ನೋಡೋಣ ಏನಾಗುತ್ತೆ ಅಂತ.
ಓಕೆ, ಅಂದ್ರೆ ಈ ಸರಿ ಕಪ್ ನಮ್ದೇ ಅಂತೀರಾ ಹೇಗೆ?
ಓ, ಡೆಫಿನೆಟ್ಲಿ ಅಂದೆ ಹಾಗೆ ಆಗುತ್ತೆ, ನೋಡೋಣ.
ಓಕೆ.
ಅದೇ ನಾವು ಇವಾಗ ಏನ್ ಫೋಕಸ್ ಮಾಡ್ಬೇಕಂದ್ರೆ ಟಾಪ್ 2 ಅಲ್ಲಿ ಇರೋದು ಫೋಕಸ್ ಮಾಡ್ಬೇಕಷ್ಟೇ. ಅಷ್ಟೇ ಸರ್.
Thank you, Thank you bro.
ಈ ಸಲ ಕಪ್ ನಮ್ದೇ.
ಇವತ್ತಿನ ಮ್ಯಾಚಿನ ಬಗ್ಗೆ ಏನ್ ಹೇಳ್ತೀರಾ?
ಇವತ್ತಿನ ಮ್ಯಾಚ್ ಸೂಪರ್ ಆಗಿತ್ತು. ಸೊ ಎಲ್ಲ ಫಿಕ್ಸಿಂಗ್ ಮಾಡ್ಕೊಂಡು ಆಡ್ತಾರೆ, ಬಟ್ ನಾವು ಫಿಕ್ಸಿಂಗ್ ಮಾಡ್ದೇನೆ ಅಭಿಮಾನಿಗಳಿಗೋಸ್ಕರ ಆಡ್ತಾ ಇದೀವಿ. ಸೊ ಮ್ಯಾಚ್ ಅಂತೂ ಸೂಪರ್ ಆಗಿದೆ.
ಅಂದ್ರೆ ಬೇರೆ ಟೀಮ್ಗಿಂತ ನಮ್ಮ ಟೀಮ್ಗೆ ಹೆವಿ ಕ್ರೇಜ್ ಇದೆ ಅಂತೀರಾ ಹೇಗೆ?
ನಮ್ ಟೀಮ್ಗೆ ತುಂಬಾ ಕ್ರೇಜ್ ಇದೆ. ಆಲ್ರೆಡಿ ಬೆಂಗಳೂರು ನೋಡಿದ್ರೆ ಗೊತ್ತಾಗುತ್ತೆ.
ಓಕೆ.
ಬೆಂಗಳೂರಲ್ಲ, ಇಡೀ ವರ್ಲ್ಡ್ ನೋಡಿದ್ರೆ ಗೊತ್ತಾಗುತ್ತೆ.
ಈ ಸರಿ ಕಪ್ ನಮ್ದೇನಾ?
ಈ ಸಲ ಪಕ್ಕ. ಬಟ್ ಏನ್ ಗೊತ್ತಾ, ಕಪ್ ಹೊಡೆದ್ಬಿಟ್ರೆ RCB craze ಹೊಟ್ಟೋಗ್ಬಿಡುತ್ತೆ. ಸೊ ಗೆಲ್ಬೇಕು.
Thank you.
Match ಚೆನ್ನಾಗಿ ಮಾಡ್ತವ್ರೆ. ಚೆನ್ನಾಗಿ ಫೀಲ್ಡಿಂಗ್ ಇದೆ. ಬಟ್ ಅವರು ಸ್ಟ್ರಾಂಗ್ ಆಡ್ತವ್ರ. ಫುಲ್ 6-4 6-4 ಹೊಡಿತವ್ರೆ. ನೋಡೋಣ, ದೇವ್ರ ಆಶೀರ್ವಾದ, ಮ್ಯಾಚ್ ವಿನ್ ಆಗ್ಬೇಕು. ಏನಾಗುತ್ತೋ ಗೊತ್ತಿಲ್ಲ.
ಅಂದ್ರೆ ವಿನ್?
ನಮಗೆ ಆಸೆ, RCB win ಆಗ್ಬೇಕಂತ ಆಸೆ. ಮತ್ತೆ ಅದು ದೇವ್ರು ಏನ್ ಮಾಡ್ತಾನೋ ಗೊತ್ತಿಲ್ಲ. ಅದು ಲಾಸ್ಟ್ ದಿನ ಒಂದ್ 2 ಅವರ್ ಇದೆ, ಏನ್ ಮಾಡ್ತಾನೋ ಗೊತ್ತಿಲ್ಲ. ಅದು 4-6 4-6 ಹೊಡಿತಾವ್ರ ಅವರು, ಏನ್ ಮಾಡ್ತಾರೋ ಗೊತ್ತಿಲ್ಲ. RCB win ಆಗ್ಲೇಬೇಕು.
ಆಗ್ಲೇಬೇಕು.
ಹ್ಮ್, ಆಗ್ಲೇಬೇಕು. ಏನ್ ಮಾಡ್ತಾರೋ ಗೊತ್ತಿಲ್ಲ.
ಅಲ್ಲ, ಇದು CSK ಮೇಲಿದೆ ಇವತ್ತು.
ಹೌದು, CSK ಅವರು ಫುಲ್ ಸ್ಟ್ರಾಂಗ್ ಇದಾರೆ ಇವತ್ತು. ಸ್ಟ್ರಾಂಗ್ ಆಗಿ ಬಂದವ್ರೆ.
ಬಂದವ್ರೆ.
ಬಂದವ್ರು, ಇವತ್ತು ಸ್ಟ್ರಾಂಗ್ ಆಗಿ ಬಂದವ್ರೆ. ಮತ್ತೆ ಏನ್ ಮಾಡ್ತಾರೋ ಗೊತ್ತಿಲ್ರಿ ಇವತ್ತು. ಅದು ನಮಗೆ RCB win ಆಗ್ಬೇಕಂತ ಆಸೆ. ಮತ್ತೆ ಅದು ಏನ್ ಮಾಡ್ತದೋ ಗೊತ್ತಿಲ್ಲ, ದೇವ್ರೇ ಬಲ್ಲ.
ಅಂದ್ರೆ ನಮ್ದು ಬ್ಯಾಟಿಂಗ್ ಹೇಗಿತ್ತು ಅಂತೀರಾ?
ನಮ್ದು ಬ್ಯಾಟಿಂಗ್ ಚೆನ್ನಾಗಿತ್ತು. ವಿರಾಟ್ ಕೊಹ್ಲಿ ಚೆನ್ನಾಗ್ ಆಡ್ದೆ ಅವರು, ಪಡಿಕಲ್ ಚೆನ್ನಾಗ್ ಆಡ್ದೆ, ಪಡಿದವ್ರು ಚೆನ್ನಾಗ್ ಆಡಿದ್ರು. ಅವರೆಲ್ಲ ಚೆನ್ನಾಗ್ ಬ್ಯಾಟಿಂಗ್ ಚೆನ್ನಾಗ್ ಮಾಡಿದ್ರು. ಸ್ವಲ್ಪ ಹಂಗಾಗಿ ಇವಾಗ ಸ್ವಲ್ಪ ಟೈಟ್ ಮಾಡಿದ್ರೆ ಫೀಲ್ಡಿಂಗು ವಿನ್ ಆಗುತ್ತೆ ಮ್ಯಾಚ್.
ಈ ಸರಿ ಕಪ್ ನಮ್ದೇ ಅಂತೀರಾ?
ಈ ಸಲ ಕಪ್ ನಮ್ಮದೇ ಎಷ್ಟೊತ್ತಿದ್ರು.
Thank you.
But ಏನಪ್ಪಾ ಅಂದ್ರೆ ಸ್ವಲ್ಪ ಏನೋ ನೋಡೋಣ.
Thank you.
ಹಾ sir, thank you, thank you.
Bro, ಇವತ್ತಿನ ಮ್ಯಾಚಿನ ಬಗ್ಗೆ ಏನ್ ಹೇಳ್ತೀರಾ?
ಮ್ಯಾಚ್ ಫ್ಯಾಂಟಾಸ್ಟಿಕ್ ಆಗಿದೆ. ಆಚೆ ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಬಿದ್ದಿದೆ. ಧೋನಿನ ಏನೇ ಇನ್ನು ಸ್ವಲ್ಪ ಹೊತ್ತಲ್ಲಿ ತೆಗಿತಾರೆ.
ಧೋನಿ ತೆಗಿತಾರ ಅಂತೀರಾ?
ಹಾ.
ಅಂದ್ರೆ ಈಗ ಹೆವಿ ಕ್ರೇಜ್ ಇತ್ತು ಅಂತ ಹೇಳ್ಬೋದು RCB ಮತ್ತೆ CSK. ಅಂದ್ರೆ ನಮ್ಮ ಬ್ಯಾಟಿಂಗ್ ಅಲ್ಲೂ ಕೂಡ ಸಖತ್ತಾಗಿ ಆಡಿದ್ರು. ಲಾಸ್ಟ್ ಅಲ್ಲಿ ಶಫರ್ ಬಂದ್ಬಿಟ್ಟು ನಾಯಿ ಹೊಡೆದಂಗ್ ಹೊಡೆದ್ರು ಅಂದ್ರೆ ಏನಂತೀರಾ?
ನಾಯಿ ಹೊಡ್ದಂಗಲ್ಲ, ಹುಚ್ಚು ನಾಯಿ ಹೊಡ್ದಂಗೆ.
ಹುಚ್ಚು ನಾಯಿ ಹೊಡೆದಂಗ್ ಹೊಡೆದ್ರ ಅಂತೀರಾ? ಅಂದ್ರೆ ಅವ್ರದ್ದು ಫಸ್ಟ್ 50 ಆಗಿದ್ದು ನಮ್ಮ RCB team ಅಲ್ಲಿ. ನೋಡಕ್ ಮಜಾ ಐತಂದ್ರೆ ಏನು?
ಹೆವಿ ರೆಕಾರ್ಡ್ ಅಲ್ಲ ಅದಲ್ಲ.
ಹೆವಿ ರೆಕಾರ್ಡ್ ಅಂತೀರಾ?
14 ಬಾಲ್ಗೆ 50 ಅಂದ್ರೆ ಸುಮ್ಮನೆನಾ? 53.
ಓಕೆ, ಇವಾಗ ಬನ್ನಿ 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 ಬನ್ನಿ.
ನೋಡಿ ಅಮ್ಮ, ನೋಡಿ, ಲಯನ್ ಇಲ್ಲೇ ಇದ್ದಾರೆ ಅಮ್ಮ.
ಯಾ CSK.
ಮಾಡಿ.
ಹೇಳಿ bro.
ಪಕ್ಕ ಬಿಕೆ ಅಭಿಮಾನಿ, ಕನ್ನಡದ ಕಂದ. ಏನ್ ಸೋತ್ರುನು ಗೆದ್ರು ನಾವು ಬೇಗ ಇವ್ ನೋಡಿ. ನಾವು ಮಾತಾಡೋದು ಒಂದೇ ಮತ್ತು ಕಾವೇರಿ ಕಂದ, RCB ಕಂದ.
ಅಷ್ಟೇ.
ಜೈ ಜೈ RCB, never give RCB. ಇವತ್ತೇನಿದ್ರು ನಾವು ಸೋಲ್ತೀವೋ ಗೆಲ್ತೀವೋ ನಮ್ಗೆ ಗೊತ್ತಿಲ್ಲ. ಆದ್ರೆ ಬಿಟ್ಕೊಟ್ಟಿವಿ ಅಂದ್ರೆ ಒಂದೇ ಒಂದು ಪೂಜೆಕಾಯಿ ಹೊಡೆದಿದ್ವಿ, ಪೂಜೆಗೆ ಹೋಗ್ಲಿ ಅಂತ, ಒಂದ್ ಮ್ಯಾಚ್ ಗೆದ್ರಿ ಅಂತ, ಹೋಗ್ಲಿ ಅಂತ ಬಿಟ್ಟಿದೀವಿ.
ಅಂದ್ರೆ ಇಲ್ಲಿವರೆಗೂ ಸೋತ್ಕೊಂಡು ಹೋಗಿದ್ದಾರೆ, ನಾವು ಒಂದ್
ನಾವು ಅಲ್ಲೇ ಹೊಡಿತೀವಲ್ಲ ಆಪು, ಅಲ್ಲಿ ಹೊಡೆದಿದ ತಕ್ಷಣ ನಾವು ಅಲ್ಲೋಗಿ ಹೊಡೆದ್ವಲ್ಲ. ಮೆರಿನಾ ಬೀಚ್ಗೆ ಹೊಡೆದ್ವಿ ಆಪು. ಮೆರಿನಾ ಬೀಚ್ಗೆ RCB ಕೊಟ್ಟಿದ್ದಾರೆ ಸಾಪಾಡು. ಇವತ್ ನಾವು ಕೊಡ್ತಾ ಇದ್ವಿ. ಏನು ಹೋದ್ರೆ ಹೋಗ್ಲಿ, ಒಂದ್ ಮ್ಯಾಚ್ ಗೆಲ್ತೀವೋ ಇಲ್ವೋ, ಗೆದ್ದೋಗ್ಲಿ ಅಂದ್ಬಿಟ್ಟು MS ಅಂತ ಹೇಳ್ತಾ ಇದೀವಿ.
ಅಷ್ಟೇನಾ?
ಕನ್ನಡ ಕರ್ನಾಟಕ suit case, never give suitcase.
Red is blood, red is blood, never give RCB. ಸೋತ್ರು ಗೆದ್ರು red is blood.
Okay,
ಬಿಡೋದೇ ಇಲ್ಲ, red is blood.
Bro, ಹೇಳಿ ಬ್ರೋ, ನೀವೇನ್ ಹೇಳ್ತೀರಾ?
RCB ಒಳ್ಳೆ ಆಟ ಆಡಿದ್ರು. ಜಾಕಬ್ ಬೆಥೆಲ್ ಮತ್ತೆ ಕೊಹ್ಲಿ ಸಖತ್ ಇನ್ನಿಂಗ್ಸ್. ಕೊಹ್ಲಿ ಈ ತರ ಆಟ ಆಡಿ ತುಂಬಾ ದಿನ ಆಗಿತ್ತು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ. ಇವತ್ತು ಫೋರ್ ಕಿಂತ ಸಿಕ್ಸಸ್ ಜಾಸ್ತಿ ಇತ್ತು ಕೊಹ್ಲಿದು. ಮತ್ತೆ ಜಾಕಬ್ ಬೆಥೆಲ್ ಸಖತ್ ಇನ್ನಿಂಗ್ಸ್, ಒಳ್ಳೆ ಪಿಕ್, ಒಳ್ಳೆ ಮ್ಯಾನೇಜ್ಮೆಂಟ್, ಒಳ್ಳೆ ಪಿಕ್ ಇತ್ತು. ರೊಮಾರಿಯೋ ಶೆಫರ್ಡ್ ಫಿನಿಶಿಂಗು ಸಖತ್ತಾಗಿತ್ತು. ಮ್ಯಾಚ್ ಬ್ರಿಲಿಯಂಟ್ ನಡೀತಾ ಇದೆ. ಬೌಲಿಂಗ್ ಅಲ್ಲಿ ಸ್ವಲ್ಪ ಎಡವಿದ್ದಾರೆ.
ಅಂದ್ರೆ ಹಜಲ್ವುಡ್ ಇವತ್ತು
ಹಸಲು ತುಂಬಾ ಮಿಸ್ ಮಾಡ್ಕೊಂತೀವಿ. ಹೇಸಲ್ ಇದ್ದಿದ್ರೆ ಚಾನ್ಸೇ ಇರ್ಲಿಲ್ಲ. ಒಂದ್ ಎರಡು ಟೂ ವಿಕೆಟ್ ಪಿಕ್ ಮಾಡ್ಕೊಂಡು ನಮ್ಗೆ ಪರ್ಪಲ್ ಕ್ಯಾಪ್ ಸಿಗ್ತಾ ಇತ್ತು, ಎಷ್ಟೊತ್ತಿಗೆ ಸಿಗ್ತಾ ಇತ್ತು. ಮಿಸ್ ಆಗಿದೆ, ಬಟ್ ಇನ್ನು ಚಾನ್ಸ್ ಇದೆ. ಲಾಸ್ಟ್ ಬಾಲ್ ಚಾನ್ಸ್ ಇದೆ. ಹೋಪ್ ಇರುತ್ತೆ. ಇನ್ನು ಮೂರ್ ಮ್ಯಾಚ್ ಇದೆ ನಮಗೆ. ಮೂರ್ ಮ್ಯಾಚ್ ಇಂಪಾರ್ಟೆಂಟ್ ಅಲ್ಲ, ಈ ಮ್ಯಾಚ್ ಇಂಪಾರ್ಟೆಂಟ್. ಈ ಮ್ಯಾಚ್ ಗೆದ್ರೆ ಟಾಪ್ ಟಾಪ್ ಆಫ್ ಟೇಬಲ್ಗೂ ಹೋಗ್ತೀವಿ, ಪ್ಲೇ ಆಫ್ಗೆ ಎಂಟ್ರಿ ಕೊಡ್ತೀವಿ.
ಅಂದ್ರೆ ಈ ಸರಿ ಧೋನಿ ಲಾಸ್ಟ್ ಅಂತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಚಾನ್ಸೇ ಇಲ್ಲ ಅನ್ಸುತ್ತೆ ನನ್ನ ಪ್ರಕಾರ.
ಅವ್ರದ್ದು ಶೇರ್ ಇದೆ, ಶೇರ್.
ಅವ್ರು ಹೇಳಿದ್ರಲ್ಲ, ಕೊನೆವರೆಗೂ ವೀಲ್ ಚೇರ್ ಇದ್ರು ಬಂದ್ ಆಡ್ತೀವಿ ಅಂತ. ಮೋಸ್ಟ್ಲಿ ಬರ್ಬೋದು. ಬಟ್ ನನ್ನ ಪ್ರಕಾರ 2023 ಅಲ್ಲಿ ಗೆದ್ದಲ್ಲ ಕಪ್ಪು, ಅವೇ ರಿಟೈರ್ಮೆಂಟ್ ತಗೊಂಡಿದ್ರೆ ಒಳ್ಳೆ ನೇಮ್ ಇತ್ತು. ಯಾಕೆಂದ್ರೆ ಕಪ್ಪು ಗೆದ್ದಿದ್ರು ಅವರು, ಒಳ್ಳೆ ಫೇಮ್ ಇತ್ತು. ಅವೇ ರಿಟೈರ್ಡ್ ಆಗಿರೋ ಒಳ್ಳೇದಾಗಿತ್ತು. ಹಂಗ್ ಹೇಳೋದಾಗಿದ್ರೆ ಮೊನ್ನೆ ಲೆಜೆಂಡ್ಸ್ ಲೀಗ್ ನಡೀತು. ನನ್ನ ಫೇವರೇಟ್ ಪ್ಲೇಯರ್ ಯುವರಾಜ್ ಸಿಂಗ್ ಅವರು ಚೆನ್ನಾಗಿ ಹೊಡೆದ್ರು, ಸಚಿನ್ ಹೊಡೆದ್ರು. ಅವರು ಇಷ್ಟವರೆಗೂ IPL ಆಡ್ಬೋದಾಗಿತ್ತು.
ಬೈತಾರಲ್ಲ, ಲೆಜೆಂಡ್ಸ್ ಬೈತಾರಲ್ಲ, ಇವ್ನ್ ಬೇಡ ಅಂತ.
ಓಕೆನಾ? ಅವ್ರು IPL ಆಡೋದು.
ಹೌದು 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 ಹೌದು
ಯೂತ್ಸ್ಗೆ ಚಾನ್ಸ್ ಕೊಡಬೇಕು, ಓಕೆನಾ? ಧೋನಿ ಲೆಜೆಂಡ್, ಬಟ್ ಈ ಟೈಮಲ್ಲಿ ಕೊಟ್ಟಿದ್ರೆ ಒಳ್ಳೆ ನೇಮ್ ಫೇಮ್. ಸಚಿನ್ ಆಡ್ಬೋದಾಗಿತ್ತು. ಮುಂಬೈ ಮ್ಯಾನೇಜ್ಮೆಂಟ್ ಕರ್ಕೊಳ್ಳೋ ಅಂತ ಹೇಳಿ.
ಅದೇ ಯುವರಾಜ್ ಸಿಂಗ್ ಇನ್ನೂ ಒಳ್ಳೆ ಫಾರ್ಮ್ ಅಲ್ಲಿ ಇದ್ರು.
ಇದ್ರು, ಕರ್ಕೊಳ್ಳೋ ಅಂತ ಹೇಳಿದ್ರ. ಆಡಿಸ್ತಾರೆ, ಬಟ್ ಒಂದ್ ಏಜ್ ಅಂತ ಇರುತ್ತೆ, ಹೋಗ್ಬೇಕು. ಬಟ್ ಈ ವರ್ಷ RCB fight ಇದೆ. ನನ್ನ ಪ್ರಕಾರ MI ಮತ್ತೆ RCB fight ಬೀಳುತ್ತೆ ಫೈನಲ್ಸ್.
ಫೈನಲ್ RCBನ ಹೊಡೆಯೋದಂತೀರಾ ಹೇಗೆ?
ಆಸ್ ಎ ಕ್ರಿಕೆಟ್ ಫ್ಯಾನ್ ಆಗಿ ಈ ವರ್ಷ ಒಳ್ಳೆ ಟೀಮ್ ಇದೆ. ಬಟ್ ಒಳ್ಳೆ ಟೀಮ್ ಈ ವರ್ಷ IPL ಇರೋದು ಮೂರೇ ಟೀಮು, GT, RCB, MI. ಓಕೆನಾ? ಸ್ಟ್ರಾಂಗ್ ಇದೆ, but hope for the best.
Okay, ಈ ಸರಿ ಕಪ್ ನಮ್ದೇನಾ?
ನಮ್ದೇ, ಈ ಸಲ ಕಪ್ ನಮ್ದೇ.
ನಮ್ದೇ, ಪ್ರತಿ ಸರಿ.
ಪ್ರತಿ ಸಲ ಕಪ್ ನಮ್ದೇ.
Thank you bro.